ಮೂರು ಚುನಾವಣೆಯಲ್ಲಿ ನಾನು ಸೋತಿರ್ಬೋದು ಆದ್ರೆ ಎದೆ ಬಂದಿಲ್ಲ ಎದೆ ಬಂದ ನಿಂತು ಧೈರ್ಯ ತುಂಬಿಸಬೇಕಾದ್ರೆ ಇವತ್ತೇ ಕೊನೆ ಇವತ್ತೇ ಕೊನೆ ಯಾರು ನಿಮ್ಮ ಕಣ್ಣಲ್ಲಿ ನೀರಾಕ್ಬಾರ ದಯಮಾಡಿ ಚೆನ್ನಾಗಿ ವರ್ಷ ವಯಸ್ಸು ಎಂತ ಏಳು ವೇಳೆ ಸನ್ಮಾನ ದೇವೇಗೌಡರು ಕುಮಾರ ನಾವು ನೋಡಿಲ್ಲ ಎಂತ ಚುನಾವಣೆಗಳನ್ನ ಎದುರಿಸಿಲ್ಲ ಒಂದು ಚುನಾವಣೆಗೆ ಇಷ್ಟು ಗುರುತಿಗೆಟ್ಟರೆ ಇನ್ನು ಬಹಳ ದೂರ ಸಾಗದಿದೆ ಈ ಪ್ರಾದೇಶಿಕ ಪಕ್ಷವನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಇದು ಕನ್ನಡಿಗರ ಅಸ್ಮಿತೆ ಏಳೂರು ಕೋಟಿ ಕನ್ನಡಿಗರ ಸಾಧ ಕೆಲಸ ಮಾಡ್ತೇವೆ ಸಾಕಷ್ಟು ಸರ್ಕಾರದ ವೈಫಲ್ಯತೆಗಳಿಂದ ಹಗರಣಗಳಿಂದ ಭ್ರಷ್ಟಾಚಾರದಲ್ಲಿ ಕಣ್ಣು ಮುಂದೆ ಇದೆ ನಡೀರಿ ಹೋರಾಟ ಮಾಡೋಣ ಕೂತ್ಕೊಳ್ಳೋದು ಬೇಡ ದಯಮಾಡಿ ನಾನು ಕೂತ್ಕೊಳ್ಳತಕ್ಕಂಥ ಜೊತೆ ಇರ್ತೇನೆ ಅನಿರೀಕ್ಷಿತವಾದಂತ ಬೆಳವಣಿಗೆ ಬಂದೆ ನನ್ನ ಕಾರ್ಯಕರ್ತ ಉಳಿಸ್ಬೇಕಾಗಿತ್ತು ನಮ್ಮ ತಂದೆಯವರನ್ನ ದೇವರ ಕುಟುಂಬವನ್ನ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿರತಕ್ಕಂಥ ಜಿಲ್ಲೆ ಒಂದಲ್ಲ ಎರಡಲ್ಲ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿದ್ದೇವೆ ಋಣ ತೀರಿಸತಕ್ಕಂಥ ಕೆಲಸ ಸಂಬಂಧ ಕುಮಾರಣ್ಣ ಅವರು ಸದಾ ಕಾಲ ಮಾಡಿದ್ದಾರೆ ನಾನು ಸೋತಿದ್ದೀನಿ ಅಂತ ನಾವು ಕೊಟ್ಟಂತ ಮಾತನ್ನು ವಾಪಸ್ ತರತಕ್ಕಂಥ ಪ್ರಶ್ನೆ ಕುಮಾರಣ್ಣನಿಗೆ ರಾಜ್ಯದ ಜನತೆ ಜಿಲ್ಲೆಯ ಜನತೆ ಇನ್ನೊಂದು ಹೃದಯ ವೈಶಾಲಿಕೆಯಿಂದ ಮಂಡ್ಯ ಜಿಲ್ಲೆ ಕಲ್ಸ್ ಕೊಟ್ಟಿ ಸಂಸದರ ಆಯ್ಕೆ ಕೇಂದ್ರದ ಕೇಂದ್ರದಲ್ಲಿ ಮುಂದಿನ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿನಿತ್ಯ ಇರ್ತಕ್ಕಂಥದ್ದು ಒಂದೇ ಚಿಂತೆ ಅವರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತೆ ನಮ್ಮ ರಾಜ್ಯವನ್ನ ಕಟ್ಟತಕ್ಕಂಥದ್ದು ಆಗಬೇಕು ಯಾಕಾದ್ರೂ ಮಾಡಿ ನಾನು ಒಂದಷ್ಟು ಉದ್ಯೋಗ